ತರಕಾರಿ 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 ತರಕಾರಿ, ಬರ್ರಿ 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 ಅಕ್ಕೋ, ಬರ್ರಿ ಬರ್ರಿ. ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೋಸು, ತರಕಾರಿ ತರಕಾರಿ. ಇದೇನಪ್ಪ ಇದು, ಒಬ್ರೇ ಒಬ್ರು ಗಿರಾಕಿ ಬರ್ತಿಲ್ಲ ತರಕಾರಿ ತಗೊಳಕ್ಕೆ? ಹಾ, ಅಲ್ಲೇ ನನ್ಕಿಂತ ಮುಂಚೆನೇ ಯಾರು ಬಂದು ಹೋಗಿದಾರೋ ಏನಪ್ಪ ತರಕಾರಿನೂ ಗೊತ್ತಿಲ್ಲ, ಅದಕ್ಕೆ ಒಬ್ರು ಬರ್ತಿಲ್ಲ. ಹಾ, ಒಳ್ಳೆ ಕತೆ ಆಗೋಯ್ತಲ್ಲ ಇದು. ಹಾ, ನಾನು ಯಾಕಾರ ಬಂದ ಅತ್ಲಾಗಿ ಪಕ್ಕದೂರಿಗಾರ ಹೋಗ್ಲಿಲ್ಲ ಅತ್ಲಾಗಿ. ಹಾ, ತರಕಾರಿ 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 ತರಕಾರಿ, ಬರ್ರಿ ಅಕ್ಕ, ಬರ್ರಿ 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 ಬರ್ರಿ. ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಕೋಸು, ಟೊಮೆಟೊ, ಮೆಣಸಿನ್ಕಾಯಿ, ಏನ್ ಬೇಕು ಬರ್ರಿ ತಗ ಬರ್ರಿ. ತಾಜಾ ಮಾಲು ತಾಜಾ ಮಾಲು. ಯೋ ಪಾಪ ತರಕಾರಿಯಪ್ಪ, ಅಲ್ಕಣ ಇಲ್ಲೇ ನಿನ್ಕೊಂಡ್ ಕೂಗ್ತಿದ್ಯಲ್ಲೋ ಮಂತ ಬರ್ದಲೆ. ಹಾ, ಇಲ್ಲಿ ರೋಡ್ನಲ್ಲಿ ಕೂಗಿರೆ ಯಾರಾದ್ರೂ ಬರ್ತಾರೇನಾ? ಮಂತ ಬರ್ಬೇಕು ತಾನೆ. ಹಾ ಕಣಕೋ, ಇದು ದೊಡ್ಡ ಗಾಡಿ ಆಯ್ತಲ್ಲ, ಗಾಡಿ ದೂಕೊಂಡ್ ಬರಕ್ಕಾಗಲ್ಲ ಕಣಕೋ. ಬರೀ ರೋಡ್ ಮೇಲೆ ಮಾತ್ರ ಹೋಗ್ಬೋದು ಅಷ್ಟೇನೇನೆ, ಮಂತವೆಲ್ಲ ಬರಕ್ಕಾಗಲ್ಲ. ಬೈಕ್ ಏನಾರು ಇದ್ದಿದ್ರೆ ಬೇಕಾದ್ರೆ ಬರ್ಬೋದಿತ್ತು, ಬೈಕಲ್ಲಿ ತಂದಿದ್ರೆ ತರಕಾರಿ. ಇದು ಗಾಡಿ ಆಯ್ತಲ್ಲ, ನೂಕ ಗಾಡಿ, ಹಂಗಾಗಿ ಬರಕ್ಕಾಗಲ್ಲ. ಬನ್ನಿ, ಏನ್ ಬೇಕು ತಗೊಂಬನ್ನಿ. ನೋಡಿ, ಎಲ್ಲ ತಾಜಾ ಮಾಲ್ ತಾಜಾ ಮಾಲು. ಅಲ್ಲ ಇವಾಗಿನೂ ತಗೊಂಬಂದಿರೋದು ಮಾರ್ಕೆಟಿಂದ. ಬನ್ನಿ, ಯಾವ್ದು ಬೇಕು ತರಕಾರಿ? ಕೋಸ್ ಬೇಕಾ, ಆಲೂಗೆಡ್ಡೆ ಬೇಕಾ, ಈರುಳ್ಳಿ ಬೇಕಾ, ಸೊಪ್ಪು ಬೇಕಾ, ಕೊತ್ತಂಬರಿ ಸೊಪ್ಪು ಬೇಕಾ, ಹಸಿರು ಮೆಣಸಿನ್ಕಾಯಿ ಬೇಕಾ, ಟೊಮೆಟೊ ಬೇಕಾ, ಯಾವ್ದು ಬೇಕು ಬನ್ನಿ ತಗೊಬನ್ನಿ ನೋಡಿ. ಅಲ್ಲ ಕಣಣ್ಣ, ನೀನೊಂಚೂರು ಬೇಗ ಬರ್ಬೇಕು ನೀನು. ಅಲ್ಲೇ 9:30 10 ಗಂಟೆ ಆಗೈತಿ, ಇವಾಗ ಬರ್ತಿದ್ಯಾ? ಹಾ, ಎಲ್ಲ ತಿಂಡಿ ಗಿಂಡಿ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಾದ್ಮೇಲೆ ಬರ್ತೀಯಪ್ಪ ನೀನು. ಒಂದು 6:30 7 ಗಂಟೆ ಹತ್ರ ಬಂದ್ರೆ ನೋಡಪ್ಪ ಒಳ್ಳೆ ವ್ಯಾಪಾರ ಆಗುತ್ತೆ. ಹಾ, ಈಗ ಬರ್ತಿದ್ಯಾ? ನಾವು ಎಲ್ಲ ಮುಗಿಸ್ಕೊಂಡು ನಾಳೆಗೆ ತಗೋಬೇಕು ಅಷ್ಟೇನೆ. ಇನ್ನೇನು ನಿಮ್ಗಿಂತ ಮುಂಚೆನೇ ಯಾರೋ ಬಂದಿದ್ರು, ಎಲ್ಲಾರು ಇನ್ನೇನು ಎಲ್ಲ ಹೆಂಗಸ್ರುಗಳು ಆ ಯಪ್ಪನ ಹತ್ರ ತಗೊಂಡ್ಬಿಟ್ರು. ನೀನ್ ಇವಾಗ ಬಂದಿ, ಅಲ್ಲೇ 9:30 10 ಗಂಟೆ ಆಗೈತೆ. ಹಾ, ಒಂಚೂರು ಒತ್ತಿ ಮುಂಚೆ ಬಂದ್ರೆ ಆಯ್ತಪ್ಪ. ಹಾ ಕಣಕ್ಕ, ಒತ್ತಿನ ಮುಂಚೆನೇ ಬರೋದು. ಏನ್ ಮಾಡ್ತೀರಾ, ಪಕ್ಕದೊಂದ್ 2 ಊರು ಇದಾವ ನೋಡು, ಅದನ್ನು ಮುಗಿಸ್ಕೊಂಡ್ ಬರ್ತೀನಿ. ಆಯಪ್ಪ ನಿಮ್ಮೂರಲ್ಲಿ ಬರೋನು, ಅವನು ಮುಂಚೆನೇ ಬಂದ್ಬಿಡ್ತಾನ ಅವನು, ಹಂಗಾಗಿ ಅವನು ಇಲ್ಲಿ ಬರ್ತಾನ ಅಷ್ಟೇನೆ, ಇನ್ನೇನಿಲ್ಲ. ಸೀದಾ ಬಂದ್ಬಿಡ್ತಾನ ನಿಮ್ಮೂರಿಗೆ ಅವನು. ನಾನಂದ್ರೆ ಪಕ್ಕದೂರ್ದೆಲ್ಲ ಮುಗಿಸ್ಕೊಂಡ್ ಬರ್ತೀನಿ ಕಣಕ್ಕ. ಅಲ್ಲೂ ಪಾಪ ಹಳೆ ಗಿರಾಕಿಗಳು ಇದಾವೆ, ನನ್ನ ಹತ್ರನೇ ತಗೊಳದವ್ರು ತರಕಾರಿ. ನನ್ನ ಹತ್ರ ಬಿಟ್ಟು ಬೇರೆ ಹತ್ರ ತಗೊಳಲ್ಲ, ಯಾಕಂದ್ರೆ ನಾನು ಫ್ರೆಶ್ ತರಕಾರಿ ತರ್ತೀನಿ ನೋಡಿ, ಹಂಗಾಗಿ ನನ್ನ ಹತ್ರನೇ ತಗೊಳದವ್ರು. ಕಣ, ಏನೇನ್ ತಂದಿಯ ತರಕಾರಿ? ಹಾ, ಆಗ್ಲಕಾಯಿ ತಂದಿಯ? ನನ್ಗೆ ಆಗ್ಲಕಾಯಿ ಬೇಕಿತ್ತು, ಆಗ್ಲಕಾಯಿ ಒಂದ್ ಅರ್ಧ ಕೆಜಿ ಬೇಕಿತ್ತು. ಆಮೇಲೆ ಹಂಗೇನೇ ಆಲೂಗೆಡ್ಡೆ ಬೇಕಿತ್ತು, ಬೀಟ್ರೋಟ್ ಬೇಕಿತ್ತು. ಅವೆಲ್ಲ ಇದಾವೇನ? ಹಾ, ಇದಾವ? ಹ್ಞೂ ಕಣಕ್ಕ ಇದಾವೆ. ಯಾವ್ದು ಬೇಕು ಬರ್ರಿ ತಗೊಬರ್ರಿ. ಆಗ್ಲಕಾಯಿನೂ ಐತೆ, ಬೆಂಡೆಕಾಯಿ ಐತೆ, ತೊಂಡೆಕಾಯಿ ಐತೆ, ಯಾವ್ದು ಬೇಕು ತಗೊಬನ್ನಿ ನಿಮ್ಗೆ. ಹಾ, ಈರುಳ್ಳಿ ಐತೆ, ಕ್ಯಾರೆಟ್ ಐತೆ, ಬೀಟ್ರೋಟ್ ಐತೆ, ಟೊಮೆಟೊ ಐತೆ, ಹೂಕೋಸು ಐತೆ, ಎಲೆಕೋಸು ಐತೆ, ಮೆಣಸಿನ್ಕಾಯಿ ಐತೆ. ಯಾವ್ದು ಬೇಕು ತಗೊಬರ್ರಿ ನಿಮ್ಗೆ. ಇಷ್ಟ ಆದಿದ್ದು ತಗೊಂಡು ಆರ್ಸ್ಬಿಟ್ಟು ಕೊಡ್ರಿ, ಇಲ್ಲಿ ತೂಕ ಹಾಕ್ಕೊಡ್ತೀನಿ. ಬನ್ನಿ ಬನ್ನಿ ತಗೊಬನ್ನಿ, ಹೊತ್ತಾಯ್ತು ಬರಕೋ, ನಾನು ಮುಂದೂರಿಗೆ ಹೋಗ್ಬೇಕು ಬರ್ರಿ. ಲೇ ತಡಿಲ ಪಾಪ, ಇದೇನಾ ಒಂದ್ ಕ್ಷಣ ನಿನ್ಕಣಲ್ಲ ಅಂತೀಯಲ್ಲೋ? ಹಾ, ನೋಡೋದ್ ಬೇಡವಾ ನಾವು ತರಕಾರಿ ಹೆಂಗಿದಾವಂತ? ಆಹಾ, ನೀನ್ ನೋಡಲ್ಲ ನೀನು.
ಹಂಗಲ್ ಕಣಕ್ಕೋ, ನಾನು ನಿಮ್ಮಂಗೇನೆ ನೋಡು, ನೀವ್ ಹೇಳಿಲ್ವಾ ಈಗ ಒತ್ತಾಯ್ತು ಕಣಪ್ಪ ಲೇಟಾಗಿ ಬರ್ತೀಯ ಹಂಗೆ ಹಿಂಗೆ ಅಂತ. ಯಾರು ತಗೊಂತಾರ ನಾನು ಲೇಟಾಗಿ ಹೋದ್ರೆ? ಎಲ್ಲದನ್ನು ತರಕಾರಿ ಎಲ್ಲ ಬಾಡೋಗ್ಬಿಡ್ತವೆ ಬಿಸ್ಲತ್ತೀರಿ. ಅದಕ್ಕೆ ಒಂಚೂರು ಬೇಗ ಹೋಗ್ಬೇಕು ಕಣಕ್ಕೋ, ಅಷ್ಟೇನೇನೆ ಬೇಗ ತಗೊಳ್ರಿ. ನಮ್ಮ ಕಷ್ಟನೂ ನೀವು ಅರ್ಥ ಮಾಡ್ಕೋಬೇಕಪ್ಪ ನೀವು. ತಗೊಳ್ತೀನಿ ತರಕಾರಿ ರೇಟ್ ಹೇಳಪ್ಪ ನೀನು. ಏನ್ ರೇಟ್ ಇದಾವೆ ಹೇಳು. ಸುಮ್ಮನೆ ತಗೊಂಡಾದ್ಮೇಲೆ ಮತ್ತೆ ಹಂಗೆ ಹಿಂಗೆ ಅಂದ್ರೆ ಸರಿ ಆಗಲ್ಲ ನೋಡು, ಇವಾಗಲೇ ಹೇಳ್ತಿದ್ದೀನಿ. ರೇಟ್ ಹೇಳಪ್ಪ ನೀನು ಫಸ್ಟು. ರೇಟ್ ಹೇಳ್ದಂಗೆ ನೀನು ಆಮೇಲೆ ಮತ್ತೆ ಜಾಸ್ತಿ ಹೇಳ್ಬಿಟ್ರೆ ನಾನೇನ್ ಮಾಡೋಣ? ಇದೇನಕ್ಕ ಹಿಂಗ್ ಮಾತಾಡ್ತೀಯಾ? ಪರವಾಗಿಲ್ಲ ಕಣಕ್ಕ ನೀನು ಅಂತಾರು. ನಾನು ಯಾವತ್ತಾದ್ರೂ ನಿಮ್ಗೆ ರೇಟು ಜಾಸ್ತಿ ಗೀಸ್ತಿ ಹಾಕಿದೇನಕ್ಕ? ನೀವು ನಮ್ಮ ರೆಗ್ಯುಲರ್ ಕಸ್ಟಮರ್ ಅಂತ, ರೆಗ್ಯುಲರ್ ಗಿರಾಕಿ ಅಂತ ಯಾವಾಗ್ಲೂ ನಿಮಗೆ ಎಲ್ಲಕ್ಕಿಂತನೂ ನಾನು ಏನು ಹೋಲ್ಸೇಲ್ ರೇಟಲ್ಲಿ ಮಾರ್ತೀನೋ ಅದೇ ರೇಟಲ್ಲೇ ಕೊಡೋದು ನಿಮಗೆ. ಅಂಥದ್ರಲ್ಲಿ ನೀನೇನಕ್ಕ ಹಿಂಗ್ ಮಾತಾಡ್ತೀಯ? ನೋಡಕ್ಕ, ಆಲೂಗಡ್ಡೆ 50 ರೂಪಾಯಿ ಕೆಜಿ ಐತೆ. ಹಂಗೇನೇ ಈರುಳ್ಳಿನೂ ಅಷ್ಟೇ 100 ರೂಪಾಯಿಗೆ 2.5 ಕೆಜಿ. ಹಂಗೇನೆ ಹಸಿರು ಮೆಣಸಿನ್ಕಾಯಿ ಐತೆ. ಕೊತ್ತಂಬರಿ ಕಂತೆ ಬಂದ್ಬಿಟ್ಟು 5 ರೂಪಾಯಿ ಕಂತೆ ಹೆಂಗೆ ಕೊಡ್ತಿದ್ದೀನಿ. ಟೊಮೆಟೊ ಐತೆ, ಟೊಮೆಟೊ ನೋಡಕ್ಕ 15 ರೂಪಾಯಿ ಕೆಜಿ ಹೆಂಗೆ ಕೊಡ್ತಿದ್ದೀನಿ. ಯಾವ್ದು ಬೇಕು ತಗೊಳ್ರಿ ನಿಮಗೆ. ಇನ್ನು ಯಾವ್ದಾವ್ದು ಬೇಕು? ಬೋಂಡದ ಮೆಣಸಿನ್ಕಾಯಿ ಬೇಕಾ, ಕ್ಯಾಪ್ಸಿಕಮ್ ಬೇಕಾ, ಕ್ಯಾರೆಟ್ ಬೇಕಾ, ಏನು ಬೇಕು ತಗೊಳ್ರಿ. ಅಲ್ಕಣ, ಇದೇನಣ್ಣ ಈ ಪಾಟಿ ರೇಟ್ ಹೇಳ್ತಿದ್ಯಾ? ಟೊಮೆಟೊ ಯಾಕಣ 15 ರೂಪಾಯಿ ಕೆಜಿ. ಅಲ್ಲೇ ಬೆಳಿಗ್ಗೆ ಬಂದವ್ ನಮ್ಮೂರಲ್ಲಿ 13 ರೂಪಾಯಿ 12 ರೂಪಾಯಿ ನಂಗೆ ಕೊಟ್ಟೋಗ್ಯಾನ ಅವನು. 10 ರೂಪಾಯಿ 12 ರೂಪಾಯಿ ನಂಗೆ. ನೀನ್ ನೋಡಿದ್ರೆ 15 ರೂಪಾಯಿ ಅಂತೀಯ. ಆಲೂಗೆಡ್ಡೆ 45 ರೂಪಾಯಿ ಕೆಜಿ ಹಂಗೆ ಕೊಟ್ಟೋಗೇನೆ 50 ರೂಪಾಯಿ ಅಂತೀಯ. ಪರವಾಗಿಲ್ಲ ಕಣಣ್ಣ ನೀನು ಅಂತಾರು. ಬ್ಯಾಡ್ ಕಣಪ್ಪ ಸ್ವಾಮಿ, ನಿನ್ನ ಹತ್ರ ತಗೊಳಲ್ಲ ಹೋಗು. ನೀನೇ ನೀ ಪಾಟಿ ರೇಟ್ ಹೇಳ್ತಿದ್ಯಾ ನೀನು, ಏನು ಗೊತ್ತಾಗಲ್ಲ ಅಂತ. ಚೆನ್ನಾಗಿದೆ ಕಣಣ್ಣ ನೀನು ಅಂತಾರು. ಹಂಗಲ್ ಕಣಕ್ಕೋ, ನೀನೇ ನೋಡು ತರಕಾರಿ. ಆ ಬೆಳಿಗ್ಗೆ ತಂದಿದ್ನಲ್ಲ ಆ ಅಪ್ಪ, ಅವ್ನ್ ತಗೊಂಬಂದಿರೋ ತರಕಾರಿಗೂ ನಾನ್ ತಗೊಂಬಂದಿರೋ ತರಕಾರಿಗೂ ವ್ಯತ್ಯಾಸ ಇಲ್ಲ ಅನ್ಕೊಂಡಿದ್ರ? ಆ ಯಪ್ಪ 2-3 ದಿವಸದ್ದು ಬಾಡಿರೋದು ಅಂತದ್ ಇಂಥದ್ದು ಬತ್ತೋಗಿರ್ತಾವಲ್ಲ ಅಂತ ತಗೊಂಬಂದಾನೆ. ನಾನ್ ನೋಡ್ರಿ ಇವಾಗಿನೂ ಫ್ರೆಶ್ ತಗೊಂಬಂದಿರೋದು. ಆ ಫ್ರೆಶ್ ಮಾಲ್ಗೂನು ಹಳೆ ಮಾಲ್ಗೂನು ಒಂದೇನಕ್ಕ. ಅವನಂದ್ರೆ ವ್ಯಾಪಾರ ಆಗಲ್ಲ ಅಂತ ಹೆಚ್ಚು ಕಮ್ಮಿ ಹಾಕಿ ಕೊಟ್ಟು ಹೋಗ್ತಾರಪ್ಪ. ನಾನು ಹಂಗೆ ಕೊಡಕ್ಕಾಗುತ್ತಾ? ನೀವೇ ಹೇಳ್ರಿ. ಈಗಳಕ್ಕ ನೋಡಿ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ, ಹಂಗೇನಿಲ್ಲ. ನೋಡಿ ಹಾಕ್ಕೊಡ್ತೀನಿ ನಾನು, ಹಂಗೇನು ತೊಂದರೆ ಏನಿಲ್ಲ. ಲಾಸ್ಟ್ಗೆ ಟೋಟಲ್ ಆಗಿ ಇದು ಮಾಡಿಬಿಟ್ಟು ಒಂದೇ ಸಲ ನಾನು ಡಿಸ್ಕೌಂಟ್ ಹಂಗೆ ಬಿಡ್ತೀನಿ. ತಗೊಳ್ರಿ, ಈಗ ಇನ್ನೇನು ಮಾಡೋಕ್ಕಾಗುತ್ತೆ. ಪಾಪ ದಿನ ತಗೊಂತೀರ ನನ್ನ ಹತ್ರ ನೆನೆ, ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ ತಗೊಳ್ರಿ. ಏನು ಶಾಂತಕಯ್ಯ, ತರಕಾರಿ ತಗೊಳ್ತಿದ್ಯಾ? ಏನೇನು ತಗೊಳ್ತಿದ್ಯಾಕ? ಏನೇನು ತಂದನ್ ತರಕಾರಿ? ಯಾವ್ದ್ಯಾವ್ದೈತಕ್ಕ ತರಕಾರಿ? ಲೇ ಹ್ಞೂ ಸರೋಜಮ್ಮ, ತರಕಾರಿ ತಗೊಂತಿದ್ದೀನಿ ಬಾ, ನೀನು ತಗಬಾ, ಯಾವ್ನಾರ ಬೇಕೇನೋ ತಗಬಾ. ಈ ಅಪ್ಪ ನೋಡಿದ್ರೆ ಬೆಳಿಗ್ಗೆನೆ ಒತ್ತೆ ಮುಂಚೆ ಬರ್ದಲ್ಗೆ ಇವಾಗ ಬರ್ತಾನಪ್ಪ ಡೈಲಿ. 9:30 10 ಗಂಟೆ ಆಗೈತೆ, ಇವಾಗ ಬರ್ತಿದ್ದಾನಪ್ಪ. ತರಕಾರಿ ಏನೋ ಚೆನ್ನಾಗಿರುತ್ತೆ, ಬೇಗನಾರ ಬರಲ್ಲ ಏನಿಲ್ಲ. ನನಗೂ ನಾಳೆ ಸಾಂಬಾರ್ ಮಾಡೋದಕ್ಕೆ ಬೇಕು ತರಕಾರಿ, ಅದಕ್ಕೆ ತಗೊಂತಿದ್ದೆ ಬಾ. ತಗಬಾ ಬೇಕಂದ್ರೆ ಏನೇನ್ ಬೇಕು.
ಹ್ಞೂ ಕಣಕ್ಕ, ನಾನು ತಗೋಬೇಕಿತ್ತು. ಒಂಚೂರು ಮೆಣಸಿಕಾಯಿ ತಗೋಬೇಕಿತ್ತು, ತಿಂಡಿ ಮಾಡೋಕ್ಕೆ ಮೆಣಸಿಕಾಯಿ ಎಲ್ಲ ಖಾಲಿ ಆಗಿತ್ತು, ಕೊತ್ತಂಬರಿ ಬೇಕಿತ್ತು, ಹಂಗೆ ನೆನೆ ಟೊಮೊಟೊ ಬೇಕಿತ್ತು, ಆಲೂಗೆಡ್ಡೆ ಬೇಕಿತ್ತು. ಈ ಅಣ್ಣನ ಹತ್ರ ತಗೋಬಾರ್ದು ಅನ್ಕೊಂಡಿದ್ದೆ, ಏನೋ ತಗೊಂತಿದ್ದೀನಿ. ಒಂದೊಂದು ಊರಲ್ಲಿ ಎರಡೆರಡು ಥರದ ವ್ಯಾಪಾರ ಮಾಡೋಗುತ್ತೆ ಈ ಅಣ್ಣ. ಅವತ್ತು ನೋಡಿದ್ರೆ ನನ್ನ ಹತ್ರ ಮಾತ್ರ ಟೊಮೊಟೊ ಮಾತ್ರ 25 ರೂಪಾಯಿ ಕೆಜಿ ಹಂಗೆ ತಗೊಂಡೈತೆ. ಕೆಳಗಡೆ ಊರ್ ತಾವು ಹೋಗ್ಬಿಟ್ಟು ನಾಗಮ್ಮ ಐತಲ್ಲ, ನಾಗಮ್ಮನ ಹತ್ರ 20 ರೂಪಾಯಿ ಕೆಜಿ ಹಂಗೆ ಕೊಟ್ಟೋಯ್ತಲ್ಲ. ಇನ್ ಎಂತ ಅಣ್ಣ ಇರ್ಬೇಕಂತ. ಪರವಾಗಿಲ್ಲ ಕಣಣ್ಣ, ನೀನು ಒಂಥರ ಒಂದೊಂದು ಊರಲ್ಲಿ ಎರಡೆರಡು ಥರದ ವ್ಯಾಪಾರ ಮಾಡ್ತೀಯಲ್ಲ ಅಣ್ಣ. ಅದ್ಯಾಕೆ ಹಿಂಗ್ ಮಾಡ್ತೀಯಾ? ನನಗೂ ನಾನು 20 ರೂಪಾಯಿ ಕೆಜಿ ಹಂಗೆ ತಗೋಬೇಕಿತ್ತು ನೀನು. ಯಾಕೋ ಹಿಂಗೆಲ್ಲ ಮಾತಾಡ್ಬೇಡ ಕಣಕ್ಕೋ. ನಾನು ಯಾವತ್ತೂ ಒಂದ್ ಊರಲ್ಲಿ ಬಂದ್ಬಿಟ್ಟು ಎರಡೆರಡು ಥರ ವ್ಯಾಪಾರ ಏನು ಮಾಡಲ್ಲ. ಅವಕ್ಕ ಏನ್ ಮಾಡೋದು ಗೊತ್ತೇನಕ್ಕ, 2 ಕೆಜಿ ತಗೊಂಬಿಟ್ಟು ಎಲ್ಲ ಕವರಲ್ಲಿ ಹಾಕ್ಕೊಟ್ಟಿದ್ದೀನಿ, ತೂಕ ಎಲ್ಲ ಮಾಡ್ಬಿಟ್ಟು ಕವರಲ್ಲಿ ಹಾಕ್ಕೊಟ್ಟಿದ್ದೀನಿ. ಲಾಸ್ಟಿಗೆ ದುಡ್ಡು ಕೊಡ್ಬೇಕಾದ್ರೆ ನಾನು 20 ರೂಪಾಯಿ ಕೆಜಿ ಹಂಗೇನೆ ಕೊಡೋದು, ಬೇಕಂದ್ರೆ ತಗ, ಇಲ್ಲಾಂದ್ರೆ ಬೇಡ ತಗ ಅಂತ ವಾಪಸ್ ಕೊಡ್ತೈತೆ. ಅದಕ್ಕೆ ಅತ್ಲಾಗಿ ಇನ್ನೇನು ಎಲ್ಲ ಖಾಲಿ ಆಗಿತ್ತು, ಲಾಸ್ಟಿಗೆ ಕಡೆಗೆ ಇದ್ದಿದ್ದೆ 2 ಕೆಜಿ ಅತ್ಲಾಗಿ ಇನ್ನೇನು ಮಾಡೋಣಂತ ನಾನು ಅತ್ಲಾಗ ಕೊಟ್ಟೋದೆ ಕಣಕ ಅಷ್ಟೇ, ನಿನಗೆ ಇನ್ನೇನಿಲ್ಲ. ಅದನ್ನು ಅವಕ್ಕ ತಗೊಂಬ ನಿಮ್ಮ ಮುಂದೆ ಹೇಳಾಯ್ತಾ, ಏನ ಪಾಪ ಅಂತ ನಾನು 20 ರೂಪಾಯಿ ಕೆಜಿ ಹಿಂಗ್ ಕಡೆ ಕೊಟ್ಟೋಗಿದ್ದೀನಿ, ಹಿಂಗ್ ಮಾತಾಡ್ದೈತ. ಪರವಾಗಿಲ್ಲ ಕಣಕ್ಕೋ ಅವಕ್ಕ ಅಂತಾರೋ. ನೀವು ಪಾಪ ದಿನ ನಮ್ಮ ಹತ್ರ ತರಕಾರಿ ಅವು ಇವು ತಗೊಂತಾನೆ ಇರ್ತೀರಾ, ನಾವು ನಿಮ್ಗೆ ಅವ್ರಿಗೊಂದ್ ರೇಟು ನಿಮ್ಗೊಂದ್ ರೇಟು ಮಾಡ್ಕೊಡಲ್ಲ ಕಣಕ್ಕ. ಹಂಗ್ ಹೋಲ್ಸಿರೆ ಲೆಕ್ಕವಾಗಿ ನಿಮ್ಗೆ ನಾನು ಹೆಚ್ಚು ಕಮ್ಮಿ ಕೊಡ್ಬೇಕು ಪಾಪ. ಆದ್ರೂನು ಎಲ್ಲಾರ್ಗು ಒಂದೇ ರೀತಿಲಿ ಕೊಟ್ಟೋಗ್ತೀನಿ ಅಷ್ಟೇನೇನೆ. ನಾನು ಯಾವತ್ತೂ ರೇಟಲ್ಲಿ ಹಿಂಗ್ ಮಾಡಲ್ಲ ಕಣಕ್ಕೋ, ದಯವಿಟ್ಟು ಹಿಂಗೆ ಹೇಳ್ಬೇಡ್ರಿ ನೀವು. ತಗ ಬನ್ನಿ, ಏನೇನ್ ಬೇಕು ಯಾವ್ದಾದ್ ಬೇಕು ತರಕಾರಿ ತಗೊಬನ್ನಿ. ಬರ್ರಕ್ಕೂ ನನ್ಗೂನು ಒತ್ತಾಯ್ತಾ ಬಂತು, ನಾನು ಅರ್ಜೆಂಟಾಗಿ ಹೋಗ್ಬೇಕು ಬರ್ರಕ್ಕ. ಏನೇನ್ ಬೇಕು ತಗೊಬರ್ರಿ. ಬೋಂಡದ ಮೆಣ್ಸಿಕಾಯಿ ಐತೆ, ಈರುಳ್ಳಿ ಐತೆ, ಶುಂಠಿ ಐತೆ, ಕೊತ್ತಂಬರಿ ಐತೆ, ಹೂಕೋಸು ಐತೆ, ಎಲೆಕೋಸು ಐತೆ, ಕ್ಯಾರೆಟ್ ಐತೆ, ಹಸಿರು ಮೆಣ್ಸಿಕಾಯಿ ಐತೆ. ಬರ್ರಿ, ಯಾವ್ದು ಬೇಕು ತಗೊಬರ್ರಿ. ಆಲೂಗಡ್ಡೆ ಐತೆ, ಏನೇನ್ ಬೇಕು ಬೇಗ ಬೇಗ ಬಿರ್ಬಿರ್ನೆ ತಗೊಬರ್ರಿ. ಒತ್ತಾಯ್ತು ನನ್ಗೂನು, ಬರ್ರಕ್ಕೋ ಬೇಗ ಬೇಗ, ಬಿಸ್ಲಾಯ್ತಾ ಬಂತು. ತಡಿಯಣ್ಣ, ಅದ್ಯಾಕೆ ಹಿಂಗ್ ಆಡ್ತೀಯ? ಒಂದ್ ಕ್ಷಣ ನಿನ್ಕಣಲ್ವಲ್ಲಣ್ಣ ನೀನು? ನಾವು ತಗೊಳದ್ ನೋಡ್, ತಗೊಳದ್ ಬೇಡವಾ? ಎಂತದ್ ಬೇಕಂಗ ತಗೊಳಕ್ಕಾಗುತ್ತೇನಣ್ಣ? ತಡಿ ಸುಮ್ನೆ ಒಂಚೂರು, ಎಲ್ಲ ಅರ್ಜೆಂಟಾಗಿ ಹೋಗಂಗ ಆಡ್ತಿರ್ತೀವಿ ಅಣ್ಣ. ಪರವಾಗಿಲ್ಲ ಕಣಣ್ಣ, ನೀನು ಒಂಥರ ಬೇರೆ ಹತ್ರ ಗಂಟೆಗಟ್ಲೆ ನಿಂತ್ಕೊಂಡು ಮಾತಾಡ್ತಿರ್ತೀಯ, ನಾವೇನ ತಗೊಳಕ್ ಬಂದ್ರೆ ಹಿಂಗ ಆಡ್ತೀಯ. ತಡಿ ಒಂದ್ ಗಳಿಗೆ, ಅದ್ಯಾಕೆ ಹಿಂಗ ಆಡ್ತೀಯ? ತರಕಾರಿ ಈ ಅಣ್ಣನ ಹತ್ರ ಬಹಳ ಚೆನ್ನಾಗಿರುತ್ತೆ ಕಣಕ್ಕ. ಮಾತ್ರ ಈ ಅಣ್ಣ ಫ್ರೆಶ್ ತರಕಾರಿ ತಗೊಂಡ್ಬರುತ್ತೆ. ಒಂದೆರಡು ದಿವಸ ಉಳಿಸ್ಕೊಂಡು ಆರಾಮಾಗಿ ಮಾಡ್ಬೋದು. ಬೆಳಿಗ್ಗೆ ಬಂದಿತ್ತಲ್ಲ ಆ ಅಣ್ಣನ ಹತ್ರ ನಾನೇನ್ ತಗೊಳಕ್ ಹೋಗ್ಲಿಲ್ಲ ಕಣಮ್ಮ. ಬರೀ ಬತ್ತೋಗಿರವು ಅಂತದಿಂತದು ಲಾಸ್ಟಿಗೆ ಕಡೆಗೆ ತಗೊಂಡ್ ಬಿಟ್ಟಿರ್ತಾರೆ ನೋಡಿ, ಈ ಬಲ್ತಿರೋ ಪಲ್ತಿರೋ ಅಂತ ತಗೊಂಡ್ಬರುತ್ತೆ. ಪರವಾಗಿಲ್ಲ ಈ ಅಣ್ಣನ ಹತ್ರ ಅಲ್ವಾ? ಹ್ಞೂ ಕಣಮ್ಮ, ನಾನು ಈ ಅಪ್ಪನ ಹತ್ರನೇ ತಗೊಳೋದು. ಬಹಳ ಚೆನ್ನಾಗಿ ಪಾಪ, ಒಳ್ಳೆ ತರಕಾರಿ ತಗೊಂಬರ್ತಾನೆ, ಒಳ್ಳೆ ಮಾಲ್ ತಗೊಂಬರ್ತಾನೆ, ಹಂಗೇನಿಲ್ಲ. ತಗ ಬಿರ್ಬಿರ್ನೆ ತಗ ಪಾಪ, ಒತ್ತಾಗುತ್ತಂತಿದ್ದಾನೆ, ತಗ ಅತ್ಲಾಗಿ. ನೋಡಿದ್ರೇಂದ್ರಪ್ಪ, ನಿಮ್ಮೂರ್ ಕಡೆನೂ ಹಿಂಗೇನ ತರಕಾರಿಯವ್ರು ಬರೋದು? ತರಕಾರಿಯವ್ರು ಬಂದ್ರೆ ಹೆಣ್ಮಕ್ಳುಗಳೆಲ್ಲ ಚೌಕಾಸಿ ಮಾಡೋದು ಇದೇ ರೀತಿನ? ಇಂಥ ಕತೆಗಳು ನಿಮ್ಮ halli ಸೊಗಡಿನ, ನಮ್ಮ halli ಸೊಗಡಿನ ಕತೆಗಳು ಇಂಥವೆಲ್ಲ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಈ ಚಾನೆಲ್ನ ಯಾರ್ಯಾರು ವೀಕ್ಷಿಸಿದ್ರೋ ಎಲ್ಲರೂ ಕೂಡ ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ ನಮ್ಮ ಚಾನೆಲ್ನ. ಹಂಗೇನೇನೆ ನಮ್ಮ ಚಾನೆಲ್ ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ಯಾರ್ಯಾರು ವೀಕ್ಷಣೆ ಮಾಡ್ತಿದ್ರೋ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.